ನನ್ನ last ಸೋಂಬೇರಿ ರೈಸ್ಗೆ ಒಳ್ಳೆ ರೆಸ್ಪಾನ್ಸ್ನ ಕೊಟ್ಟಿದ್ದೀರಾ, ಹಾಗೆ ತುಂಬ ಕಮೆಂಟ್ ಕೂಡ ಬಂದಿದೆ, ಅದರಲ್ಲಿ ಸ್ವಲ್ಪ ಫನ್ನಿಯಾಗಿ ಕೂಡ ಇದೆ. ಒಬ್ಬರು ಪ್ರಕಾಶ್ ಅನ್ನೋರು ನನಗೆ ಕಮೆಂಟ್ನ ಮಾಡಿದ್ದಾರೆ, ಮೇಡಮ್ ನೀವೇನೋ ಫಾಸ್ಟಾಗಿ ಆಗುತ್ತೆ ಸೋಂಬೇರಿ ರೈಸು ಅಂತ ಮಾಡಿ ಹಾಕ್ಬಿಟ್ಟಿದ್ದೀರಾ, ಅದೇ ನೀವು ಮಾಡಿ ಹಾಕ್ದಾಗಿಂದ ಒಂದು ವಾರ ಪೂರ್ತಿ ನಮ್ಮ ಮನೇಲಿ ಇದೇ ಸೋಂಬೇರಿ ರೈಸ್ನೇ ಮಾಡ್ತಾ ಮಾಡಿಟ್ಟಿದ್ದಾರೆ, ನಮಗಂತೂ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ ಮೇಡಮ್ ಅಂತಂತ ಕಮೆಂಟ್ನ ಮಾಡಿದರು. ನಾನಂತೂ ನಮ್ಮ ಯಜಮಾನ್ರಿಗೆ ಹಾಗೆ ನನ್ನ ಫ್ರೆಂಡ್ಸ್ಗೆಲ್ಲ ತೋರಿಸಿ ನಕ್ಕಿರೋದು ಉಂಟು. ಇವತ್ತು ಅಂಥದ್ದೇ ಒಂದು ರೆಸಿಪಿನ ನಾನು ಹಾಕಿದ್ದೀನಿ. ಇದು ಒಂದು ಸೋಂಬೇರಿ ರೈಸು. ಬೆಳಗ್ಗೆ ಏನಾರ ಲೇಟಾಗಿದ್ದರೆ ಫಟಾಫಟ್ ಅಂತಾಗುತ್ತೆ, ಟೇಸ್ಟ್ ಮಾತ್ರ ಯುನೀಕಾಗಿ ಅಲ್ಟಿಮೇಟಾಗಿರುತ್ತೆ. Welcome back to my YouTube channel Kannadathi Kairuchi twenty four. ನೋಡ್ತಾ ಇರ್ಬೋದು ಅನ್ನ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಹೆಣ್ಮಕ್ಳು ಎಲ್ಲ ಕೇಳೋದೇ, ಅಕ್ಕ ಫಾಸ್ಟ್ ರೆಸಿಪಿ ಹೇಳಿ, ಟೇಸ್ಟ್ ರೆಸಿಪಿ ಹೇಳಿ. ಇವತ್ತೊಂದು ಸೋಂಬೇರಿ ರೈಸ್ನ ನಿಮಗೋಸ್ಕರ ತಗೊಬಂದಿದ್ದೀನಿ ನೋಡಿ. ಇಲ್ಲಿ ಒಂದು ನಾನು ಬೌಲ್ಗೆ ನೋಡಿ ಒಂದು ನಿಂಬೆಹಣ್ಣು ಗಾತ್ರ ಆಗುವಷ್ಟು ಹುಣಸೆ ಹಣ್ಣನ್ನು ಇಲ್ಲಿ ನೆನೆಸಿಟ್ಕೊತಾ ಇದ್ದೀನಿ. ಇಷ್ಟು ಸಾಕು, ಇದೇ ಒಂದು ಹತ್ತರಿಂದ ಹದಿನೈದು ಜನಕ್ಕಾಗುತ್ತೆ, ಓಕೆನಾ. ಗೊಜ್ಜು ಎತ್ತಿಟ್ಕೋಬೋದು ಮಾಡಿಟ್ರೆ. ಇಲ್ಲಿ ನಾನು ನೀರನ್ನು ಹಾಕ್ಕೊಂಡು ಒಂದು ಕಾಫಿ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಇಲ್ಲಿ ನೆನೆಯೋದಕ್ಕೆ ಇಟ್ಬಿಟ್ಟು ನೀಟಾಗಿ ಅದನ್ನ ಕಿವುಚ್ಕೊಂಡು ಇಲ್ಲಿ ಹುಣಸೆ ಹಣ್ಣಿನ ರಸನ ತೆಗೆದಿಟ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಬಾಣಲಿನ ಕಾಯೋದಕ್ಕಿಟ್ಟು ಇಲ್ಲಿ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೇ ಗೊಜ್ಜಿಗೆಲ್ಲ ಚೆನ್ನಾಗಿರೋದು, ಓಕೆನಾ. ನೋಡಿ ಇಲ್ಲಿ ನಾನಿಲ್ಲಿ ಸೊ ಎಣ್ಣೆನ ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕಿ ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಒಂದೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಈ ಥರ ಹೆಚ್ಚಾಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ನೀಟಾಗಿ ಇದನ್ನು ಒಂದು ಎರಡು ನಿಮಿಷ, ಜಾಸ್ತಿ ಹೊತ್ತು ಟೈಮೇ ಹಿಡಿಯೋಲ್ಲ ಇದು ಗೊತ್ತಾ, ಎಷ್ಟು ಬೇಗ ಆಗುತ್ತೆ ಅಂದರೆ ನೀವು ಒಂದು ಸಲ ಮಾಡಿ. ನನಗೆ last ಸೋಂಬೇರಿ ರೈಸ್ಗೂ ತುಂಬ ಕಮೆಂಟ್ ಮಾಡಿದ್ದೀರಾ, ನೀವು ಯಾವುದೇ ಥರ ಕಮೆಂಟ್ ಮಾಡಿದ್ರು ನಾನು ಅದನ್ನ ಅಕ್ಸೆಪ್ಟ್ ಮಾಡ್ತೀನಿ, ಓಕೆನಾ. ಇಲ್ಲಿ ನೋಡಿ ಒಂದು ತರ್ಟಿ ಸೆಕೆಂಡ್ ಚೆನ್ನಾಗಿ ಒಂದು ತರ್ಟಿ ಸೆಕೆಂಡ್ ಸಾಕು, ಜಾಸ್ತಿ ಎಲ್ಲ ಫ್ರೈ ಮಾಡಬೇಡಿ. ಫ್ರೈ ಮಾಡಿ ಇಲ್ಲಿ ನಾವು ಹುಣಸೆಹಣ್ಣಿನ ರಸನ ಎತ್ತಿಟ್ಟಿದ್ವಲ್ಲ ಅದನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಜ್ಞಾಪಕ ಇಟ್ಕೊಳ್ಳಿ, ಒಂದು ಸ್ಪೂನ್ ಉಪ್ಪು ಹಾಕಬೇಕು, ಓಕೆನಾ. ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಲ್ಲುಪ್ಪನ್ನು ಹಾಕಿದ್ದೀನಿ, ಸರಿ ಹೋಗುತ್ತೆ. ನಾನೆಲ್ಲ ಎಷ್ಟು ಕ್ವಾಂಟಿಟಿ ಹೆಂಗಿರಬೇಕು ಅಂತ ನಾನು ಹೇಳ್ತೀನಿ, ವಿಡಿಯೋ ನೋಡ್ತಾ ಹೋಗಿ. ನೋಡಿ ಇಲ್ಲಿ ನೀಟಾಗಿ ಉಪ್ಪು ಮತ್ತು ಅರಿಶಿನ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವೆಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಹೌದಲ್ವಾ. ಇದು ಹುಣಸೆ ಹಣ್ಣಿನ ಹಾಕಿ ಮಾಡಿದ್ದೀನಿ ಅಂತ ಯಾರಿಗೂ ಕಂಡುಹಿಡಿಯೋಕ್ಕಾಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇಲ್ಲಿ ಒಂದು ಅದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಉಪ್ಪನ್ನ ಎಷ್ಟು ಹಾಕ್ಕೊಂಡಿದ್ದೀನೋ ಕಲ್ಲುಪ್ಪನ್ನ ಅಷ್ಟೇ ಇಲ್ಲಿ ಬೆಲ್ಲನ ಹಾಕ್ಕೊಂಡಿದ್ದೀನಿ, ಓಕೆನಾ. ಇಲ್ಲಿ ಬೆಲ್ಲನ ಹಾಕ್ಕೊಂಡು ಬೆಲ್ಲ ಎಲ್ಲ ಕರಗೋವರೆಗೂ ಎಲ್ಲ ಒಂದು ಟೆನ್ ಟೆನ್ ಸೆಕೆಂಡ್ಸ್ ಸಾಕು, ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆಯೇ ಇಲ್ಲ. ಹಾಗೆ ಅದೇ ಟೇಬಲ್ ಸ್ಪೂನಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ, ಈ ಹುಳಿ ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ, ನಿಮ್ಮ ಮನೆಯಲ್ಲಿ ತರಕಾರಿ ಸಾಂಬಾರಿಗೆಲ್ಲ ಮಾಡೋದಕ್ಕೆ ಪುಡಿ ಯೂಸ್ ಮಾಡ್ತೀರಲ್ಲ, ಸೊ ಅದೇ ಪುಡಿ ಇದು, ಓಕೆನಾ. ನೋಡಿ ಎಷ್ಟು ಈಸಿಯಾಗಿದೆ ಅಂತ. ಏನಾದರೂ ಎಕ್ಸ್ಟ್ರಾ ಪೌಡ್ರ್ ಹಾಕೋಂಗಿಲ್ಲ, ಏನಾದ್ರು ಮಸಾಲೆ ರುಬ್ಬ ಹಾಕೋಂಗಿಲ್ಲ, ಟೆನ್ಷನ್ನೇ ಇಲ್ಲ, ಟೇಸ್ಟ್ ಮಾತ್ರ ಕಳೆದೋಗ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಮ ಸಾಂಬಾರು ಪುಡಿ ಹಾಕಿದ ತಕ್ಷಣ ನೀಟಾಗಿ ಅದು ಕಲ್ಲರೇ ಚೇಂಜ್ ಆಗೋಯ್ತು, ಎಣ್ಣೆ ಎಲ್ಲ ಮೇಲೆ ಬಿಡ್ತಾ ಬಂದಿದೆ ನೋಡಿ. ಸಾಂಬಾರು ಪುಡಿ ಹಾಕ್ತಿದ್ದಂಗೆ ಎಣ್ಣೆ ಎಲ್ಲ ನೀಟಾಗಿ ಮೇಲ್ಗಡೆ ಬಿಡ್ತಾ ಬರುತ್ತೆ. ಯಾ ಸಾಂಬಾರು ಪುಡಿ ಹಾಕಿ ಜಾಸ್ತಿ ಫ್ರೈ ಮಾಡಬೇಡಿ, ಅದು ಕೂಡ ಒಂದು ಟೆನ್ ಸೆಕೆಂಡ್ಸ್ ಸಾಕು, ಓಕೆನಾ.
ಇಲ್ಲಿ ನೋಡಿ, ಒಂದು ಹತ್ತು ಸೆಕೆಂಡ್ ಈ ಥರ ನಾನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಆಫ್ ಮಾಡಿಕೊಂಡು ಸ್ವಲ್ಪ ಗೊಜ್ಜುನ ಎತ್ತಿಟ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಗೊಜ್ಜು ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯವ್ರಿಗೆ ಲಂಚ್ ಬಾಕ್ಸ್ಗೆ ಇದನ್ನೇ ಹಾಕ್ಕೊಟ್ಟಿದ್ದೆ. ಟಿಫನ್ ಮಾಡಿಕೊಂಡು ಲಂಚ್ ಬಾಕ್ಸ್ಗೆ ಮಕ್ಳಿಗೂ ಹಾಕಿ ನಮ್ಮ ಯಜಮಾನ್ರಿಗೆ ಎಲ್ರಿಗೂ ಹಾಕ್ಕೊಟ್ಟಿದ್ದೆ. ಟೇಸ್ಟ್ ಮಾತ್ರ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಈಗ ಇಲ್ಲಿ ನಾನು ಅನ್ನ ಮಾಡಿಟ್ಟಿದ್ನಲ್ವ, ಸೊ ಅನ್ನನ ಹಾಕ್ಕೊಂಡು ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕಲರ್ ಹಿಂಗಿದೆ ನೋಡ್ತಾ ಇರಿ, ಹಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಟರ್ನ್ ಆಯಿತು ಅಂತ, ಹೌದಲ್ವಾ? ನಮ್ಮ ಹೆಣ್ಮಕ್ಳಿಗೆ ಬೇಕಾಗಿರೋದೇ ಇದು. ಅಕ್ಕ ಫಾಸ್ಟ್ ರೆಸಿಪಿ ಹೇಳ್ಕೊಡಿ, ಟೇಸ್ಟಿ ರೆಸಿಪಿ ಹೇಳ್ಕೊಡಿ, ಬೆಳಗ್ಗೆ ಬೇಗ ಮಕ್ಳಿಗೆ ಟಿಫನ್ಗೆ ಲಂಚ್ ಬಾಕ್ಸ್ಗೆ ಆಗುವಂಥ ರೆಸಿಪೀಸ್ಗಳನ್ನ ಹೇಳ್ಕೊಡಿ ಅಂತ. ನೋಡಿ ಇಲ್ಲಿ ನೀಟಾಗಿ ನಾನು ಈ ಥರ ಮಿಕ್ಸ್ ಮಾಡಿಕೊಂಡು ಇನ್ನೇನು ಫೈನಲ್ ಟಚಪ್ ಇದೆಯಲ್ವ, ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಧಾರಾಳವಾಗಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಆಯಿತಾ. ನಾನಿಲ್ಲಿ ಫಸ್ಟು ಅನ್ನನೆಲ್ಲ ನೋಡಿ ಫಸ್ಟು ಗೊಜ್ಜಿಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗೊಜ್ಜೆಲ್ಲ ಚೆನ್ನಾಗಿ ಹಿಡಿಬೇಕಲ್ವ ಅನ್ನಕ್ಕೆ. ನಾವಿದನ್ನು ಸಾರಿ ಹೇಳಲೇ ಇಲ್ಲಲ್ವ ನಾನು ಸ್ಟಾರ್ಟಿಂಗಿಂದ, ಇದನ್ನು ನಾವು ಹುಳಿ ಅನ್ನ ಅಂತೀವಿ. ನನಗೆ ಬೇರೆ ಹೇಳೋದಕ್ಕೆ ಆಪ್ಷನ್ನೇ ಇಲ್ಲ. ಸೊ ನಾನು ಹುಳಿ ಅನ್ನ ಮಾಡಿದ್ದೆ ಅಂತ ಹೇಳ್ತೀನಿ ಯಾರಾದರೂ ಕೇಳಿದ್ರೆ, ಓಕೆನಾ. ಇಲ್ಲಿ ನೋಡಿ ನೀಟಾಗೆಲ್ಲ ಮಿಕ್ಸ್ ಆದಮೇಲೆ ಇಲ್ಲಿ ಸ್ವಲ್ಪ ಒಂದು ಅರ್ಧ ಇಡಿ ಆಗುವಷ್ಟು ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ಗೆ ಸರ್ವ್ ಮಾಡಿ. ಇದು ಆರೋದ್ಮೇಲೂ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೂ ತಿನ್ಬೋದು, ಬಿಸಿಲಿದ್ರೂ ತಿನ್ಬೋದು, ಹೆಂಗಿದ್ರು ಟೇಸ್ಟ್ ಮಾತ್ರ ಏನು ವೇರಿ ಆಗಲ್ಲ, ಹೀಗೆ ಇರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಪ್ರಕಾಶ್ ಸರ್, ನೀವು ಕಮೆಂಟ್ ಮಾಡಿರೋದಕ್ಕೆ thank you so much. ನೀವು ನಿಜವಾಗ್ಲೂ ನಿಮ್ಮ ಕಮೆಂಟನ್ನು ನೋಡಿ ಇವಾಗ ನನಗೆ ನಗು ಬರ್ತಿದೆ ವಿಡಿಯೋ ಮಾಡೋದಕ್ಕೆ. ನಿಮ್ಮ ಮಿಸಸ್ ಕೇಳಿ, ನಿಮ್ಮ ಸೋ ಸೋಂಬೇರಿ ರೈಸ್ಗಳು ತುಂಬ ಬರ್ತವೆ ನನ್ನ ಚಾನಲ್ನಲ್ಲಿ ಅಂತ ಹೇಳಿ. ಹಾಗೆ ದಿನಕ್ಕೊಂದೊಂದು ಸೋಂಬೇರಿ ರೈಸ್ ಮಾಡು ಅಂತಲೇ ಹೇಳಿ, ಓಕೆನಾ. ಸಾರಿ, ಒಂದು ವಾರ ಪೂರ್ತಿ ನಿಮಗೆ ಸೋಂಬೇರಿ ರೈಸ್ನೇ ಮಾಡಿಟ್ಟಿರೋದಕ್ಕೆ ಸಾರಿ ಸರ್ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ನೀವು ಕೊಡೋ ಒಂದು ಲೈಕು ಹಾಗೆ ಕಮೆಂಟೇ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. ನನಗೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಅಕ್ಕ ನಮಗೆ ಚಟ್ನಿಗಳ ರೆಸಿಪಿ ಹೇಳ್ಕೊಡಿ, ಸಿಂಪಲ್ ರೈಸ್ ರೆಸಿಪಿ ಹೇಳ್ಕೊಡಿ, ಫಾಸ್ಟ್ ರೆಸಿಪಿ ಹೇಳ್ಕೊಡಿ, ಹಾಗೆ ಗೀ ರೈಸು, ಜೀರಾ ರೈಸು, ಪುದೀನ ಚಟ್ನಿ, ತೆಂಗಿನಕಾಯಿ ಚಟ್ನಿ, ಕಡಲೆಬೀಜದ ಚಟ್ನಿ ಮತ್ತು ಅದನ್ನೆಲ್ಲ ಹೇಳ್ಕೊಡಿ. ಫಾಸ್ಟಾಗಿ ಆಗುವಂಥ ಟಿಫನ್ ರೆಸಿಪೀಸೇ ನಂಗೆ ಜಾಸ್ತಿ ಹೇಳ್ಕೊಡಿ ಅಂತ ಬಂದಿರೋದು. ಇನ್ಮೇಲೆ ನೀವು ಹೇಳಿರೋವಂಥ ರೆಸಿಪೀಸ್ಗಳನ್ನೇ ಮಾಡಿ ನಿಮ್ಮ ಹೆಸ್ರನ್ನ ಮೆನ್ಷನ್ ಮಾಡಿ ನಾನು ವೀಡಿಯೋಗಳ್ನ ಅಪ್ಲೋಡ್ ಮಾಡ್ತೀನಿ. ಹೀಗೆ ನನ್ನ ವಾಚ್ ಮಾಡ್ತಾಯಿರಿ, ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ಎಲ್ಲರೂ ನನಗೆ ಒಳ್ಳೆ ಸಪೋರ್ಟ್ ಮಾಡ್ತಾಯಿದ್ದೀರಾ. Thank you so much, love you all, take care ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ನನ್ನ ಹೀಗೆ ನೋ ನನ್ನ ಚಾನಲ್ನ ನೀವು ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಎಲ್ರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನಂಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. Thank you so much, love you all. ಅದ್ರ ಮೇಲೆ ಇನ್ನೇನು ಹೇಳೋದಕ್ಕಾಗಲ್ಲ. Take care, bye bye.